ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, ನಮಸ್ಕಾರ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆಲ್ಲ ಫೋಟೋ ಹಾಕಿದ್ರೆ ತಮ್ಮದು ವೆಹಿಕಲ್ದು.
ಹಾಂ ಸರ್.
ಏನೈತೆ ರೀ ಮಾಡಲು?
ಸರ್, ಅದು ಎರಡು ಸಾವಿರದ ಹದಿನಾರು ಸರ್.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದ್ದೀರಾ ವೆಹಿಕಲ್ಗೆ?
ಸರ್, ಫಸ್ಟ್ನೇ ಓನರ್ ಸರ್ ನಾವೇ.
ಹದಿನಾರು ಮಾಡಲು, ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹಾಂ, ತಗೊಂಡವ್ರು ಸೆಕೆಂಡ್ ಓನರ್ ಆಗ್ತಾರೆ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ತಮ್ಮದು?
ಸರ್, ಎಂಬತ್ತೈದು ಸಾವಿರ ಚಿಲ್ಲರೆ ಓಡಿತ್ತು ಸರ್.
ಓಡಿರೋದು ಎಂಬತ್ತೈದು ಸಾವಿರ ಕಿಲೋಮೀಟ್ರೂ ಜೆನ್ಯೂನ್ ರನ್ನಿಂಗ್ ಓಡೈತ್ರಾ ಇದು?
ಹೌದು ಸರ್.
ಓಕೆ, ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು?
ಹಾಂ, ಮೀಟ್ರ್ ಚಾಲ್ತಿಯಲ್ಲಿದೆ ಸರ್.
ಓಕೆ ರೀ. ಸರ್, ಟೈರ್ condition ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜ್ ಇದು?
ಸರ್, ಫ್ರಂಟು ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್, ಬ್ಯಾಕು ಎಲ್ಲ ಒಂದು ಫಾರ್ಟಿ ಪರ್ಸೆಂಟ್ ಸರ್. ಸ್ಟೆಪ್ನಿ ಎಲ್ಲ ಸರ್ ಒಂದು ಫಾರ್ಟಿ.
ಹ್ಞೂ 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 ಓಕೆ. ಗಾಡಿ ಇಂಜನ್ condition ಆಗಿರ್ಬೋದು ರೀ, ಗಾಡಿ ಬಾಡಿ ಲೈನಪ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ ಸರ್ ತಮ್ಮ ಕೈಯಲ್ಲಿ?
ಸರ್, ಎಲ್ಲೂ ಡೆಂಟಸ್ ಆಗಲಿ ಸ್ಕ್ರ್ಯಾಚಸ್ ಆಗಲಿ, ಅಂದರೆ ಲೈಟಾಗೆಲ್ಲ, ಅಂದರೆ ಮಾಮೂಲಿ ನಮ್ಮಲ್ಲಿ ಒಂದು ಸ್ವಲ್ಪ ಹಳ್ಳಿ ರೋಡಲ್ಲ, ಹಂಗಾಗಿ ಒಂದು ಸ್ವಲ್ಪ ಸ್ಕ್ರ್ಯಾಚಸ್ ಅಂದರೆ ಗಾ ಕಡ್ಡಿ ಗಿಡ್ಡಿ ಹೊಡೆದಿರುತ್ತೆ ಬಿಟ್ಟರೆ ಗಾಡಿ ಮೇಯ್ನ್ ಟಚ್ ಆಗಿರೋದು ಮತ್ತೊಂದು ಇನ್ನೊಂದು ಏನೂ ಆಗಿಲ್ಲ ಸರ್.
ಹ್ಞೂ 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 ಓಕೆ, ರೋಡು ಕಚ್ಚಾ ರೋಡ್ ಇದೆ ಅಂತ ಸಣ್ಣ ಪುಟ್ಟ.
ಹೌದು ಸರ್, ನಮ್ದು ಹಳ್ಳಿ ಅಲ್ಲ ಸರ್, ಹಂಗಾಗಿ ಒಂದು ಸ್ವಲ್ಪ ಕಚ್ಚಾ ರೋಡ್ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹೌದು.
ಈ ಸೈಡಲ್ಲಿ ಗೀಡಲ್ಲಿ ಹೋಗಬೇಕಾದ್ರೆ ಕಡ್ಡಿ ಗೀರಿರೋ ಥರ ಒಂದು ಬಿಟ್ಬಿಟ್ರೆ ಮತ್ತೆ ಬೇರೆ ಇನ್ನೇನು ಡೆಂಟ್ ಆಗಲಿ ಇನ್ನೊಂದಾಗಲಿ ಟಚ್ ಆಗಿರೋದಾಗಲಿ ಆ ಥರ ಏನಿಲ್ಲ ಸರ್.
ಹ್ಞೂ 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 ಓಕೆ ಸರ್, ಮುಳ್ಳು ಕಂಟಿ ಅಂತ ಇರುತ್ತಲ್ಲ ರೋಡ್ ಸೈಡ್, ಅದೆಲ್ಲ ಚುಚ್ಚಿ ಗೇರೇ ಬೀಳೋದು ಆಗಿದೆ.
ಹಾಂ.
ಆದರೆ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ಗಾಡಿಗೆ ರೀಪೇಂಟು ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು. ಹಾಂ, ಇಲ್ಲ ಇಲ್ಲ. ಇಲ್ಲ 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 ಸರ್, ಇಲ್ಲ ಸರ್, ಆ ಥರ ಏನಾಗಿಲ್ಲ ಸರ್.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್ಲು.
ಹೌದು ಸರ್, ನಾನು ಒಬ್ಬನೇ ಸರ್, ಸಿಂಗಲ್ ಹ್ಯಾಂಡಲ್ಲೇ ಓಡಿಸಿರೋದು ಗಾಡಿ, ಬೇರೆ ಯಾರೂ ಓಡಿಸಿಲ್ಲ ಗಾಡಿ ಇದು.
ಓಕೆ, ನೀವು ಬೇರೆ ಕೈಗೂ ಗಾಡಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಇಲ್ಲ ಸರ್, ಇಲ್ಲ ಸರ್.
ಓಕೆ, ಸಿಂಗಲ್ ಯೂಸ್ ಮಾಡಿದ್ದೀರ ತಾವು?
ಹೌದು.
ಸರ್, ಫೈವ್ ಸೀಟರ್ ವೆಹಿಕಲ್ ಐತ್ರಿ, seven plus one eight seater ಇದು?
Sir, seven plus one sir.
Eight seater ಐತ್ರಿ?
ಹಾಂ, eight seater.
Okay sir, L P G ಏನಾದರೂ ಇದೆಯಾ? ಫ್ಯೂಲ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಹೌದು ಸರ್, ಇದೆ ಸರ್. ಇದೆ ಸರ್, ಇಲ್ಲ sir, L P G plus petrol ಮತ್ತು ಅಪ್ರೋಲ್ ಇದೆ ಸರ್ ಎಲ್ ಪಿ ಜಿ.
ಅಪ್ರೂವಲ್ ಕೂಡ ಐತ್ರಿ ಎಲ್ ಪಿ ಜಿ?
ಹೌದು ಹೌದು ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ ಸರ್, ಬಂಪರ್ ಆಗಿರ್ಬೋದು, ಕ್ಯಾರಿಯರು, ಎಕ್ಸ್ಟ್ರಾ ಫಿಟ್ನೆಸ್ ಫಿಟ್ನೆಸ್
ಸರ್, bumper ಏನು ಎಕ್ಸ್ಟ್ರಾ ಹಾಕ್ಸಿಲ್ಲ, ಕ್ಯಾರಿಯರ್ ಒಂದು ಹಾಕ್ಸಿದ್ದೀವಿ ಸರ್.
ಹಾಕ್ಸಿದ್ದೀರಾ?
ಹಾಂ ಸರ್.
ಓಕೆ ಸರ್, ಏನು ಕೊಡ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು?
ಸರ್, ನಮಗೆ ಒಂದು ಹದಿನೆಂಟು ಬರುತ್ತೆ ಸರ್.
ಪೆಟ್ರೋಲಲ್ಲಿ?
ಹಾಂ, ಪೆಟ್ರೋಲಲ್ಲಿ.
ಹ್ಞೂ.
ಗ್ಯಾಸಲ್ಲೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೆರಡು ಬರುತ್ತೆ.
ಹೌದಾ?
ಹಾಂ ಸರ್.
ಓಕೆ ಸರ್, ಇನ್ನು documents ಎಲ್ಲ ನೋಡೋದಾದರೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಕೂಡ ತೇಳು ತನಕ ರನ್ನಿಂಗ್ ಇಟ್ಟಿದ್ರೆ, ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. ಎರಡು ಸಾವಿರದ ಹದಿನಾರು ಮಾಡಲ್ ಅಂದ್ರೆ ಮೂವತ್ತೊಂದರ ತನಕ ಇರ್ಬೋದು ಎಫ್ ಸಿ, ಹೌದಾ?
ಹೌದು ಸರ್, ಹೌದು ಸರ್, ಮೂವತ್ತೊಂದರ ತನಕ ಇದೆ ಸರ್. ಇನ್ಸೂರೆನ್ಸು ಮುಂದಿನ ಅಂದರೆ ಮುಂದಿನ ವರ್ಷ ಏಳನೇ ತಿಂಗಳ ತನಕ ಇನ್ಸೂರೆನ್ಸ್ ಇದೆ ಸರ್.
ಹೌದ್ರಾ?
ಹಾಂ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲಿಗೆ ಪ್ರೈಜು?
ಸರ್, ಈಗ ಸಿಂಗಲ್ ಓನರು ಸರ್, ಗಾಡಿ ಜಾಸ್ತಿ ರನ್ ಆಗಿಲ್ಲ, ಹಂಗಾಗಿ ನಾನು ಎರಡು ಎಂಬತ್ತು ಫೈನಲ್ ಹೇಳ್ತೀನಿ ಸರ್.
ಹ್ಞೂ. ಎರಡು ಲಕ್ಷದ ಎಂಬತ್ತು ಸಾವಿರ ತಾವು ಕೋಟಿಂಗ್ ಮಾಡ್ತಾಯಿದ್ದೀರಾ?
ಹೌದು ಸರ್, ಹೌದು ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾರು ಐತ್ರಿ. ತಾವು ಓನರ್ ಕೂಡ ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಸೆಕೆಂಡ್ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಎರಡು ಲಕ್ಷದ ಎಂಬತ್ತು ಸಾವಿರ, ಹೌದಾ?
ಹೌದು. ಹೌದು ಸರ್, ಹೌದು ಸರ್.
ಓಕೆ ಸರ್, ಇದರಲ್ಲಿ ಏನಾದರೂ ನೆಗೋಷಿಯಬಲ್ ಇರುತ್ತಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಈಗ ನಿಮ್ಮ ಕಡೆಯಿಂದ ಬಂದರೆ ಸರ್ ಮಾಡೋಣ ಸರ್, ಖಂಡಿತ. <laughs> ಹೌದು ಸರ್.
ಮಾಡ್ತೀರಲ್ಲ? ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಕ ಇದು ತರೀಕೆರೆ ಸರ್, ತಿಕ್ ಚಿಕ್ಕಮಗಳೂರು district, Tarikere taluk sir.
Okay sir, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನಮ್ಮ ಕಡೆಯಿಂದ ಬಂದವ್ರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಸರ್, ಖಂಡಿತ ಸರ್, ಮಾಡೋಣ sir.
Thank thank you sir, thank you.
Okay okay sir.